ಅಂದರೆ ನೀವು ಯಾವ ಥರ ಮಾಡ್ತೀರ ಒಂದು ಸ್ವಲ್ಪ ಹೇಳಿ.
ಯಾಕೆ ಅವರು ಲಿ ನಾವು ಲಿಂಗಾಯತ್ರುಗಳು, ಅವರು ಇವರು ಇರ್ತಾರೆ.
ಏ ಥೋ, ನೋಡಿ, ಜಾತಿ ಇದ್ರ ಮಧ್ಯೆ ದೇವ್ರ ವಿಚಾರದಲ್ಲಿ ತರಬೇಡಿ.
ಹಾಂ,
ನಾವು ಮಾಡ್ಕೊಂಡಿರೋದು ಜಾತಿ.
ಅದೇ ನಾವು ಮಾಡ್ಕೊಂಡಿರೋದು. ಇಲ್ಲಿ ಹಳ್ಳಿ ಕಡೆ ಆ ಥರ ನಡೆಯಲ್ವಲ್ಲ ಸರ್. ಓ, ಅವ್ರು ಅವ್ರು ಮಾಡೋದ ನಾವು ಕುಡಿಬೇಕಾ ಅಂತವ್ರೆ.
ಅದಕ್ಕೇನೆ ನೀವು ಹೆಂಗೆ ಮಾಡೋದು ಫಸ್ಟ್ ಹೇಳಿ ನನಗೆ.
ಕಾಫಿ ಟೀ ಹೆಂಗೆ ಮಾಡ್ತೀರಂದ್ರೆ?
ಅದು ಯಾವ ಥರ ಮಾಡ್ತೀರಾ ಹೇಳಿಯಪ್ಪ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.
Hello,
Ratnamma ಅವರಾ?
ಹೌದು ಸರ್.
ಓಂ ನಮಃ ಶಿವಾಯ.
ಹ್ಞೂ
ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿದ್ದೀನಿ ಸರ್.
ಏನು ಮಾಡ್ತಾಯಿದ್ದೀರಿ
ಜಮೀನ್ದಿದ್ದೀವಿ,
ಈಗ ರತ್ನಮ್ಮ ಅವರೇ? ಶಿವರಾತ್ರಿ ಹಬ್ಬದಲ್ಲಿ ಎಲ್ಲಿರ್ತೀರಾ ನೀವು?
ಮನೇಲಿ ಇರ್ತೀವಿ.
ಮನೇಲೇ ಇರ್ತೀರಾ?
ಹಾಂ,
ಜಾಗರಣೆ ಏನಾದ್ರು ಮಾಡ್ತಿದ್ದೀರಾ?
ಜಾಗರಣೆ ಗಿಗರಣೆ ಇಲ್ಲ ಸರ್ ನಮ್ಮದು.
ಯಾಕೆ?
ನಮ್ದು ಹಳ್ಳಿ ಕಡೆ ಎಲ್ಲ ಜಮೀನು ಕೆಲಸ ಮಾಡ್ಬಿಡೋದು, ಮನೇಲಿ ರೆಸ್ಟ್ ಇಕ್ಕೊಳ್ಳೋದು, ಅದೇ ಅಷ್ಟೇ.
ಸರಿ,
ಜಾಗರಣೆ ಗಿಗರಣೆ ಏನಿಲ್ಲ, ಮಕ್ಕಳು ಎಲ್ಲ ಮಾಡ್ತವೆ.
ಹೆಂಗೆ ಮಾಡ್ತಾರೆ ಮಕ್ಕಳು?
ಏನೋ ಘಟ ಮನೆ ಅದು ಇದು ಆಡ್ಕೊಂಡು ಜಾಗರಣೆ ಮಾಡ್ತೇವೆ.
ಘಟ್ಟ ಮನೆ ಆಡ್ಕೊಂಡು ಜಾಗರಣೆ ಮಾಡೋದಾ?
ಹಾಂ, ಅದೆಲ್ಲ ಮು ದೇವ್ರ ಜ್ಞಾನ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಮಾಡಿ ಆಮೇಲೆ ಸುಮ್ಮನೆ ಟೈಮ್ ಪಾಸು ಮನೆ ಮನೆಯವರೇ ಮಾಡೋದು ಅಷ್ಟೇ, ಹುಡುಗರು ಕುಂತ್ಕೊಂಡು.
ಹಂಗೆ. ಹ್ಞೂ ಹಾಂ ಹ್ಞೂ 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 ಮಾಡಿಬಿಟ್ಟು ಬೆಳಗ್ಗೆ ಮಲ್ಕೋತಾರ ಅಥವಾ ಹೆಚ್ಚಾಗಿರ್ತಾರ?
ಇಲ್ಲ ಇಲ್ಲ ಸರ್, ಬೆಳಗ್ಗೆ ಬಂದ್ಕೊಳ್ಳಲ್ಲ, ಅವ್ರವ್ರ ಕೆಲ್ಸಕ್ಕೆ ಅವ್ರು ಹೋಯ್ತಾರೆ. ಹಾಂ
ಓಕೆ. ಈಗ ನಾನು ಯಾಕಪ್ಪ ಮಾಡಿದೆ ಅಂದರೆ, ಈಗ ನಾವು ನಮ್ಮ ಒಂದು ದೇವಸ್ಥಾನದಲ್ಲಿ ಒಂದಷ್ಟು ನಮ್ಮ ಭಕ್ತಾದಿಗಳಿಗೆ ಜಾಗರಣೆ ವಿಶೇಷ ಪೂಜೆ ಇಟ್ಕೊಂಡಿದ್ದೀವಿ.
ಹಾಂ ಹಾಂ
ಎಲ್ಲರೂ ದೇವ್ರ ಧ್ಯಾನ ಮಾಡ್ತಾ ಶಿವರಾತ್ರಿ ಹಬ್ಬನ ಆಚರಿಸೋ ಥರ.
ಹಾಂ
ಸೊ ಏನಂತಂದರೆ, ಯಾರಾದರೂ ಒಬ್ಬರು ಒಂದು ಅರವತ್ತೆಪ್ಪತ್ತು ಜನಕ್ಕೆ ಕಾಫಿ ಟೀ ಮಾಡಿಕೊಡ್ಬೇಕು. ರಾತ್ರಿ ಹನ್ನೆರಡು ಗಂಟೆಗೆ ಒಂದ್ಸಲ, ಬೆಳಗಿನ ಜಾವ ನಾಲ್ಕು ಗಂಟೆಗೆ ಒಂದ್ಸಲ.
ಹಾಂ.
ಅದಕ್ಕೇ ನಾನು ಇವ್ರನ್ನ ಮಂಗಳಮ್ಮವ್ರು ಕೇಳಿದ್ದಕ್ಕೆ ನಿಮ್ಮ ನಂಬರ್ ಕೊಟ್ಟರು.
ಯಾವ ಮಂಗಳಮ್ಮರು ಸರ್?
ಅವರು ಮಹಿಳಾ ಸಂಘದಲ್ಲಿ ಅವ್ರೆ.
ಮಹಿಳಾ ಸಂಘದವರ ಅಗಿನೋಳು ಮಂಗಳಮ್ಮ ಅಂದ್ರೆ
ಹಾಂ ಹಾಂ, ಅದೇ ಉದ್ದಕ್ಕೆ ಜಡೆ ಐತೆ ನೋಡಿ.
ಉದ್ದಿನ
ಹ್ಞೂ, ಅವರು ನಿಮ್ಮ ನಂಬರ್ ಕೊಟ್ಟಿದ್ದು.
ಪದ್ಮ ಪದ್ಮ
ಅದೇ ಅದೇ ಪದ್ಮವ್ರ ಜೊತೆಲೇ ಇರ್ತಾರೆ ಅವ್ರೂ.
ಹಾಂ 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 ಪದ್ಮ ಅವರು ನಾವು ಸರಿ ಕರೆಕ್ಟ್ ಹೇಳಿ. ಮಂಗ್ ಪದ್ಮ ಅಂತ ಅವ್ರ ಹೆಸರು.
ಹಾಂ, ಕರೆಕ್ಟ್.
ಹಾಂ
ಒಂದು ಎಪ್ಪತ್ತು ಜನಕ್ಕೆ ಎಷ್ಟು ಹಾಲು ಬೇಕಾಯ್ತದೆ, ಎಷ್ಟು ಸಕ್ಕರೆ ಬೇಕಾಯ್ತದೆ ಏನು ಅಂತ ನೀವು ಹೇಳಿದ್ರೆ ನಾನು ತಂದು ಮಡಗಿರ್ತೀನಿ.
ಹಾಂ,
ಬಂದು ಬೇಕಾದ್ರೆ ನೀವು ಬ ಇರಂಗಿದ್ರೆ ಇರಿ, ಜೊತೇಲಿ ಜಾಗರಣೆ ಮಾಡಿ, ಅಥವಾ ಆ ಟೈಮಿಗೆ ಬಂದು ಕಾಫಿ ಟೀ ಮಾಡಿಕೊಟ್ಬಿಟ್ಟು ಹೋಗಿ.
ಆಯ್ತು ಸರ್, ಮಾಡಿಕೊಡ್ತೀವಿ.
ಹ್ಞೂ, ಎಷ್ಟು ಬೇಕಾಯ್ತದೆ ಹಾಲು?
ಹಾಲು ಎಷ್ಟು, ಎಪ್ಪತ್ತು ಜನಕ್ಕನಾ?
ಹಾಂ, ಎಲ್ಲ ಹೆಂಗಸ್ರೆ.
ಎಲ್ಲ ಹೆಂಗಸ್ರೇನಾ?
ಹಾಂ ಹಾಂ,
ಎಲ್ಲಿ ಎಲ್ಲ ಈ ಕಡೆ ನಮ್ಮ ಕಡೆಯವರೇನಾ, ಅಗಿನೋಳವ್ರೇನಾ?
ಅಯ್ಯೋ, ಯಾವ ಕಡೆಯವರಾದ್ರೇನು ಕಾಫಿ ಟೀ ಕುಡಿಯೋಕ್ಕೆ?
ಹಾಂ, ಯಾಕೆಂದರೆ ನಾವು ಮಾಡಿದ್ದು ಬೇರೆ ಜನ ಜನ ಕುಡಿಯೋಕ್ಕಿಲ್ಲ.
ಹಾಂ, ಅಂದರೆ ನೀವು ಯಾವ ಥರ ಮಾಡ್ತೀರ ಒಂದು ಸ್ವಲ್ಪ ಹೇಳಿ.
ಯಾಕೆ ಅವರು ಲಿ ನಾವು ಲಿಂಗಾಯತ್ರುಗಳು, ಅವರು ಇವರು ಇರ್ತಾರೆ.
ಏ ಥೋ, ನೋಡಿ, ಜಾತಿ ಇದ್ರ ಮಧ್ಯೆ ದೇವ್ರ ವಿಚಾರದಲ್ಲಿ ತರಬೇಡಿ.
ಹಾಂ,
ನಾವು ಮಾಡ್ಕೊಂಡಿರೋದು ಜಾತಿ.
ಅದೇ ನಾವು ಮಾಡ್ಕೊಂಡ್ರದು ಇಲ್ಲಿ ಹಳ್ಳಿ ಕಡೆ ಆಗತ್ತಾರ ನಡೆಯಲ್ವಲ್ಲ ಸರ್. ಓ ಅವ್ರ ಅವ್ರು ಮಾಡೋದ ನಾವು ಕುಡಿಬೇಕಾ ಅಂತವ್ರೆ.
ಅದಕ್ಕೇನೆ ನೀವು ಹೆಂಗೆ ಮಾಡೋದು ಫಸ್ಟ್ ಹೇಳಿ ನನಗೆ.
ಕಾಫಿ ಟೀ ಹೆಂಗೆ ಮಾಡ್ತೀರ ಅಂದ್ರೆ
ಅದು ಯಾವ ಥರ ಮಾಡ್ತೀರಾ ಹೇಳಿಯಪ್ಪ.
ನಾವು ಹಳ್ಳಿ ಕಡೆ ಹೆಂಗೆ ಗೊತ್ತಾ, ಹಾಲು ಸಕ್ಕರೆ ಟೀ ಸೊಪ್ಪು ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಮಾಡೋದು.
ಹ್ಞೂ ಹ್ಞೂ ನೀವು ಎಷ್ಟು ವರ್ಷದಿಂದ ಕಾಫಿ ಟೀ ಮಾಡ್ತಾಯಿದ್ದೀರಾ ಮನೇಲಿ?
ನಾವು ಆವಾಗಲಿಂದ ನಮ್ಮ ನಮ್ಮ ಮನೆ ಮನೆಯವ್ರಿಗೆ ಅಲ್ವಾ ಹಾಲು ಗೀಲು ಎಲ್ಲ ಒಟ್ಟೊಟ್ಟಿಗೆ ಹಾಕ್ಬಿಟ್ಟು ಮಾಡಿಸ್ತೀವಿ.
ಯಾರು ನಿಮಗೆ ಕಾಫಿ ಟೀ ಮಾಡೋದು ಹೇಳ್ಕೊಟ್ಟಿದ್ದು
ಯಾಕೆ ನೀವು ಹೆಂಗೆ ಮಾಡ್ಕೊಡ್ಬೇಕು ಹೇಳಿ ಸರ್, ಮಾಡ್ಕೊಡ್ತೀವಿ.
ಹೇಳಿ ಫಸ್ಟು.
ನಾವು ಈ ಮಾಡೋದು ಈ ಥರ, ನಿಮ್ಗೆ ಹೆಂಗೆ ಮಾಡ್ಕೊಡ್ಬೇಕು ಆ ಥರ ಹೇಳಿ.
ಅಲ್ಲ ಅಲ್ಲ ಅಲ್ಲ,
ನಿಮ್ಗೆ ಕಾಫಿ ಟೀ ಚೆನ್ನಾಗಿರ್ಬೇಕು ಆ ಥರ ಹೇಳಿ. ಟೀ ಆದರೆ ಆ ಥರ, ಕಾಫಿ ಆದರೆ ಸಕ್ಕರೆ ಹಾಲು ಹಾಕ್ಬಿಟ್ಟು ಆಮೇಲೆ ಕಾಫಿ ಪುಡಿ ಹಾಕ್ತಿದ್ದೀನಿ.
ಚೆನ್ನಾಗಿರಂಗೇನು ನೀವು ಮೇಯ್ನ್ ಪಾಯಿಂಟ್ನೇ ಬಿಟ್ಬಿಡ್ತಿದ್ದೀರಾ.
ಹ್ಞೂ ಏನು ಹೇಳಿ ಸರ್, ಹೆಂಗೆ ಮಾಡ್ಬೇಕು ಹೇಳಿ.
ಹಾಲು ಹಾಕ್ತೀರಾ, ನೀರು ಹಾಕ್ತೀರಾ, ಸಕ್ಕರೆ ಹಾಕ್ತೀರಾ, ಟೀ ಸೊಪ್ಪು ಕಾಫಿ ಪುಡಿನೋ ಹಾಕ್ತೀರಾ, ಅಳ್ಳಾಡಿಸ್ತೀರಾ, ಎಲ್ಲ ಸರಿ.
ಹ್ಞೂ ಹಾಂ ಹಾಂ
ಈಗ ಒಲೆ ಕಡ್ಡಿ ಯಾರು ನಿಮ್ಮ ತಾತ ಹಚ್ತಾನ ಬಂದು?
ಓ ಅದು ಅದು ಒಂದು ಪಾಯಿಂಟಾ? ಓ ಸರಿ ಆಯಿತು, ಅದು ಹಚ್ತೀವಿ.
ಒಲೆ ಹಸಿದ್ರೆ ತಾನೇ ಎಲ್ಲ ಮಾಡೋಕ್ಕಾಗ.
ಇದು ಕಾಫಿ ಟೀ ಮಾಡಿದ್ಮೇಲೆ ಅದು ಹಚ್ತಾ ಇರೋಕ್ಕಾಗುತ್ತಾ? ಅದು ಹಚ್ಬೇಕು.
ನೀವು ಮತ್ತೆ ಹೇಳಲೇ ಇಲ್ವಲ್ಲ ಅದನ್ನೇ, ನಮಗೆ ಗಾಬರಿ ಆಗಲ್ವಾ?
ಗಾಬರಿ ಏನು ಗಾಬರಿ ಅದು ಸರ್, ಹೊಲ ಅಷ್ಟೇ, ಯಾರೂ ಕಾಫಿ ಟೀ ಏನು ಮಾಡ್ಕೊಡೋಕ್ಕಾಗಲ್ಲ.
ಹೌದು, ಈ ಕೋಲ್ಡ್ ಕಾಫಿ ಕೋಲ್ಡ್ ಟೀ ಅದು ಇದು ಅಂತೆಲ್ಲ ಬಂದದಲ್ಲ, ಆ ಥರ ಏನಾರು ಮಾಡ್ತೀರಾ ಅನ್ಕೊಂಬಿಟ್ಟೆ ನಾನು.
ಹಾಂ ಅಯ್ಯೋ ಆ ಥರ ಏನೂ ಇಲ್ಲ ಸರ್ ಇಲ್ಲಿ ಹಳ್ಳೀಲಿ.
ಹ್ಞೂ ಒಟ್ನಲ್ಲಿ ನೀವು ಫಸ್ಟು ಟ್ರೈನಿಂಗ್ ತಗೊಳ್ಳಿ, ಕಾಫಿ ಟೀ ಹೆಂಗೆ ಮಾಡೋದಂತ.
ಹಾಂ
ಮುಂದಿನ ವರ್ಷಕ್ಕಾದರೂ ಮಾಡ್ಕೊಡೋರಂತೆ ನಮಗೆ.
ಹ್ಞೂ ಆಯಿತು ಸರ್, ಸರ್ ಹೊಲ ಸದ್ ಹೊಲ ಸದ್ನು ಟ್ರೈನಿಂಗ್ ತಗೋಬೇಕಾ ಸರ್?
ಹ್ಞೂ ಅಯ್ಯೋ, ಮತ್ತೆ ಬೆಂಕಿ ಹಚ್ಚೋದು ತಗೋಬೇಕು ಮತ್ತೆ ಇವತ್ತು.
ಹಾಂ ಹೌದಾ, ತಗೊಳ್ಳೋಣ ತಗೊಳ್ಳಿ.
ಆ ತಗೊಳ್ಳಿ ತಗೊಳ್ಳಿ, ಒಂದ್ಸಲ ಸುರೇಶ್ ಅಣ್ಣವ್ರು ಕೇಳ್ಬಿಟ್ಟು ತಗೊಳ್ಳಿ,
ಹಾಂ ಹಾಂ ಯಾವ ಸುರೇಶ್ ಅಣ್ಣ ಅವರು?
ನಿಮ್ಮ ರಾಮನಗರದವರು.
ಹ್ಞೂ ಕೇಳ್ಬಿಟ್ಟು ತಗೋತೀವಿ, ಗೊತ್ತಾಯ್ತು.
ಯಾರೋ
ಯಾರೋ ಒಂದು ಗೊತ್ತಾರಿಲ್ಲ, ಕನಕಪುರದವ್ರು ಅನ್ಸುತ್ತೆ.
ಕನಕಪುರದವರಾ?
ಹ್ಞೂ ಇನ್ಯಾರು?
ಇಲ್ಲ, ಕನಕಪುರದಿಂದ ಒಂದು ತೊಂಬತ್ತು ಕಿಲೋಮೀಟ್ರ್ ದೂರದಲ್ಲಿರೋರು ನಾವು.
ಹ್ಞೂ ಹೌದಾ?
ಹೌದು, ಆ್ಯಕ್ಚುಲಿ ನಾವು ಮೈ
ಹಾಂ ಯಾರೋ ಅಂತ ಗೊತ್ತಾಗ್ಲಿಲ್ವಲ್ಲ.
ನಮ್ಮ ಹೆಸರು ಆರ್ ಜೆ ಸುನಿಲ್ ಅಂದ್ಬಿಟ್ಟು ರತ್ನಮ್ಮ ಅವರೇ, ಮೈಸೂರಿಂದ ರೆಡ್ ಎಫ್ ಎಮ್ ರೇಡಿಯೋ ಒಂದು ಎಫ್ ಎಮ್ ಸ್ಟೇಷನ್ ಇದೆ.
ಹಾಂ ಹಾಂ
ನಿಮ್ಮನ್ನ ಬಕ್ರ ಮಾಡಿ ಅಂತ ಸುರೇಶ್ ಅವರು ನಂಬರ್ ಕಳಿಸಿದ್ರು.
ಸುರೇಶ್ ಅವರಾ?
ಹೌದು, ಅದಕ್ಕೋಸ್ಕರ ನಾವು ಕಾಲ್ ಮಾಡಿದ್ದು.
ಹಾಂ ನಾನು ಏನೋ ಮಹಿಳೆ ಸಂಘದವ್ರು ಏನು ನಿಜವಾಗ್ಲೂ ಆ ಥರ ಇಟ್ಕೊಂಡಿದಾರೇನೋ ಅಂತ ನಾನು ಅಂತೀನಿ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.